ಇವತ್ತು ರೈತರು ಯಾಕೆ ಇವತ್ತು ತಾಲೂಕು ಕಚೇರಿ ಮುಂದೆ ಕೂತಿದ್ವಿ ಅಂದರೆ, ನಮ್ಮ ಕೃಷಿ ಭೂಮಿ ಫಲವತ್ತಾದಂಥ ಭೂಮಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ 2824 ಎಕರೆ ಭೂಮಿಯನ್ನು ಕೈಗಾರಿಕಾ ಪ್ರದೇಶಕ್ಕೆ ಏನು ಸ್ವಾಧೀನಪಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದರೆ, ಆ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಈ ಭೂಮಿಯನ್ನು ನಾವು ಬಿಟ್ಕೊಡೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಇದು ಫಲವತ್ತಾದಂಥ ಕೃಷಿ ಭೂಮಿ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಭೂಮಿಯನ್ನು ಬಿಟ್ಕೊಡೋಕ್ಕಾಗೋದಿಲ್ಲ ಅಂತೇಳಿ ಇವತ್ತು ಇಡೀ ಸಾವಿರಾರು ಸಂಖ್ಯೆಯ ರೈತರು ಇವತ್ತು ಬಂದಿದ್ದಾರೆ. ಇವತ್ತು ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೋಡ್ತೇವೆ. ಇವತ್ತು ರೈತರು ಎಷ್ಟು ಜನ ಇವತ್ತು ನಾವು ಬೀದಿಗೆ ಬಂದಿದ್ದೇವೆ, ಇವತ್ತು ಎಷ್ಟು ಜನ ಬೀದಿಗೆ ಬಂದಿದೆ, ನಿಮ್ಮ ಗುಪ್ತಾಚಾರ ಏನಾಗಿದೆ, ಗುಪ್ತ ಇಲಾಖೆ ಏನಾಗಿದೆ, ತಾಲೂಕಿನ ಕಂದಾಯ ಇಲಾಖೆ ಏನಾಗಿದೆ, ಜಿಲ್ಲಾ ಇಲಾಖೆ ಏನಾಗಿದೆ? ಯಾರು ಇವತ್ತು ರೈತರು ಬೀದಿಗೆ ಬಂದಿದ್ದಾರೆ ಅವ್ರನ್ನ ಕನ್ಸಿಡರ್ ಮಾಡಿ ಇವತ್ತು ಕೈಗಾರಿಕೆ ಬೇಡ ಅಂತ ಹೇಳ್ಬೋದಲ್ಲ. ಇವತ್ತು ಯಾಕೆ ತಾವು ಹೇಳೋಕ್ಕಾಗೋದಿಲ್ಲ? ರೈತರ ಮಧ್ಯೆ ನೀವು ಇವತ್ತು ಘರ್ಷಣೆ ಮಾಡಕ್ಕೆ ಕೊಟ್ಟಿದ್ರೆ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಗುಪ್ತ ಇಲಾಖೆ ಇಲ್ವಾ? ಇವತ್ತು ಬೆಳ್ಳೆಂಕೆ ಜನ ರೈತರನ್ನ ಇಟ್ಕೊಂಡು ಇವತ್ತು ಬೇರೆ ರೀತಿಯಲ್ಲಿ ನಾವೇನೋ ಪ್ರತಿಭಟನೆ ಮಾಡಿದ್ರೆ ಅವರೊಂದು ಪ್ರತಿಭಟನೆ ಮಾಡೋದು ಅಂದ್ರೆ ರೈತರಲ್ಲಿ ಘರ್ಷಣೆ ಮಾಡಕ್ ತಾವು ಬರ್ತಾ ಇದ್ರೆ ಜಿಲ್ಲಾಡಳಿತ, ತಾಲೂಕು ಆಡಳಿತ, ರಾಜ್ಯಾಡಳಿತ ಈ ರೀತಿ ಮುಂದುವರೆದ್ರೆ ಮುಂದೆ ಏನಾಗ್ತದೆ? ಮುಂದೆ ಏನಾಗ್ತದೆ? ಇವತ್ತು ಸಮಾಜ ಕೆಟ್ಟ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ. ಇವತ್ತು ನಾವು ಬಹಳ ಶಾಂತ ರೀತಿಯಿಂದ ವರ್ತನೆ ಮಾಡ್ತಾ ಇದ್ದೇವೆ. ಇವತ್ತು ಮೊನ್ನೆ 25ನೇ ತಾರೀಕು ನಮ್ಗೆ ಎಷ್ಟೊಂದು ನೋವಾಗಿದೆ, ಮನಸ್ಸಿಗೆ ನೋವಾಗಿತ್ತು. ಆದರೂ ಕೂಡ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮೇಲೆ ನಂಬಿಕೆ ಇಟ್ಟು ನಾವು ರೈತರ ಪರವಾಗಿ ನಿಮಗೆ ಸಹಕಾರವನ್ನು ಕೊಟ್ವಿ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಏನು ಹಕ್ಕಿದೆ, ಮತದಾನ ಹಕ್ಕು, ಆ ರೀತಿ ತಾವು ಮಾಡಿದ್ರಲ್ಲ, ಅದು KIDB ಆಗ್ತಾ ಇಲ್ಲ, ಆದರೂ ಕೂಡ ನಿಮಗೆ ನಾವು ಸಹಕಾರವನ್ನು ಕೊಟ್ರಿ. ಅಂದು ಒಳಗಡೆ ಬಿಡಲಿಕ್ಕೆ, ನಮ್ಮನ್ನ ಬೆಳಗಡೆ ಬೀಳಕ್ಕೆ ನೀವು ಆಗಿಲ್ಲ, ಪೊಲೀಸಿನ ದರ್ಪಗಾಲಿನಿಂದ ನಮ್ಮನ್ನು ತಡೆದ್ರಿ ಇವತ್ತು. ಅದೇ ರೀತಿ ಒಳಗಡೆನೂ ಕೂಡ ಒಂದು ಕೆಂಪುದು ಒಂದು ಬಿಳಿದು ಕೊಟ್ಟು ತಾವು ಮಾಡಿದ್ರಿ. ಆದರೆ ಅಂತಿಮವಾಗಿ ಎಣಿಕೆ ಮಾಡೋವಾಗೂ ಕೂಡ ನಮ್ಮನ್ನು ಕರೀಲ್ಲ. ಅಂದರೆ ಇದ್ಯಾವ ಪ್ರಜಾಪ್ರಭುತ್ವ? ಅಥವಾ ಏನು ಸಹಕಾರ ಸಂಘಗಳ ನಿಬಂಧನೆ ಪ್ರಕಾರ ಇದೆಯಾ ಅಥವಾ ಪ್ರಜಾಪ್ರಭುತ್ವದಲ್ಲಿದೆಯಾ? ಆ ವಿಚಾರ ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಸುಧಾಕರ್ ಅವರ ಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ಏನಿವತ್ತು ಬಹಳ ಇನುವಿಂದ ಮನವಿ ಮಾಡ್ತಾ ಇದ್ದೇವೆ. ಇವತ್ತು ತಾವೇನು ಇದೇ ಜಾಗದಲ್ಲಿ ಮುಂದೆ ಹೇಳಿದ್ರಿ, ಇವತ್ತು ಅಂಬೇಡ್ಕರ್ ಭವನದ ಸಂದರ್ಭದಲ್ಲಿ ತಾವೇನು ಹೇಳಿದ್ರಿ, ಯಾರು ಮುಂದೆ ಬಂದರೆ ಅವರಿಗೆ ನಾವು ಇವು ಕೈಗಾರಿಕೆಯನ್ನು, ಯಾರು ಜಮೀನು ಹೆಚ್ಚಿಗೆ ಕೊಟ್ಟರೆ ನಾವು ಕೈಗಾರಿಕೆಯನ್ನು ಮಾಡ್ತೇವೆ, ಕಡಿಮೆ ಕೊಟ್ಟರೆ ವಾಪಸ್ ಮಾಡ್ತೇವೆ. ಆ ಮಾತು ತಾವು ದಯಮಾಡಿ ಉಳಿಸ್ಕೊಳ್ಬೇಕು ಅಂತೇಳಿ ಸುಧಾಕರ್ ಅವರಿಗೆ ಹೆಚ್ಚು ಒತ್ತನ್ನು ಕೊಡ್ತೇವೆ. ಅವರು ಇನ್ನೊಂದು ಮಾತನ್ನು ಹೇಳಿದರು, ಹಸಿರು ವಸ್ತ್ರ ಹಾಕಿರೋರಲ್ಲ ರೈತರ ಅಂತ. ದಯಮಾಡಿ ಸುಧಾಕರಣ್ಣವರೇ, ಇಡೀ ರಾಜ್ಯದಲ್ಲಿ ಏನಾದರೂ ಇವತ್ತು ಕಾಂಗ್ರೆಸ್ ಬರಬೇಕಾದ್ರೆ ಇಡೀ ರೈತ ಕುಲ ಸರ್ಕಾರವನ್ನು ತರಲಿಕ್ಕೆ ಕಾರಣ.
ಇದು ಅರ್ಥ ಮಾಡ್ಕೊಳ್ಬೇಕು. ತಾವು ಕೂಡ ಕಾರಣಕರ್ತರಾಗಿದ್ರಿ, ನಿಮ್ಮ ಮೇಲೆ ನಮ್ಗೆ ಗೌರವ ಇದೆ, ಆದರೆ ನೀವು ನಡ್ಕೊಂಡಂಥ ರೀತಿ ನಾವು ಸರಿ ಇಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲೇ ಇವತ್ತು ನೀವು ಕಿಸಾನ್ ಕಾಂಗ್ರೆಸ್ ಇಟ್ಟಿದ್ರಲ್ಲ, ಅದು ಗೌರವ ಬರೋದಿಲ್ವೇ ಹಸಿರು ವಸ್ತ್ರಕ್ಕೆ? ಇವತ್ತು ನಾವು ಯಾಕೆ ಶಾಂತವಾಗಿದ್ದೀವಿ ಅಂದರೆ ಇಡೀ ರಾಜ್ಯಾದ್ಯಂತ ಇವತ್ತು ಗಲಾಟೆ ಆಗ್ತದೆ. ಆದರೆ ನಾವು ಈ ಜಿಲ್ಲೆ, ಈ ತಾಲೂಕು ಬಹಳ ಶಾಂತ ರೀತಿಯಿಂದ ಇರೋದು. ಇವತ್ತು ತಾವು ಇನ್ನೊಂದು ಮಾತು ಹೇಳಿದ್ರಿ, ಯಾರೋ ಸ್ನೇಹಿತರು ಹೇಳಿದ ರೀತಿಯಲ್ಲಿ ತಾವು ಮಂತ್ರಿಗಳು ಮಾತಾಡ್ತಿರಲ್ಲ, ಇದು ನ್ಯಾಯನ? ಇವತ್ತು ಯೂನಿವರ್ಸಿಟಿ ಸುಂಡಳ್ಳಿ ತಂದಿದ್ದಂಥದ್ದು ಸರ್ಕಾರ. ಆದರೆ ಆ ಸುಂಡಳ್ಳಿಯಲ್ಲಿ ಬಂದಂಥ ಸಂದರ್ಭದಲ್ಲಿ ತಾವು ಅರ್ಥ ಮಾಡ್ಕೊಳ್ಬೇಕು. 102 ಎಕರೆ ಜಮೀನು ತಾವು ಅರ್ಥ ಮಾಡ್ಕೊಳ್ಬೇಕು. 102 ಎಕರೆ ಜಮೀನು ಅಂತೇಳಿ ಜಿಲ್ಲಾಡಳಿತ ವರದಿ ಕೊಟ್ಟಿತ್ತು. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳಾಗಿದ್ದಂಥ ದೀಪ್ತಿ ಕಾನಡೆ ಅವರು ಬೆಳಗ್ಗೆ 6 ಗಂಟೆಗೆ ಆ ಸುಂಡಳ್ಳಿ ಗ್ರಾಮಕ್ಕೆ ಹೋದ್ರು. ಹೋದಂಥ ಸಂದರ್ಭದಲ್ಲಿ 102 ಎಕರೆ ಜಮೀನು ಅಲ್ಲ ಅದು, ಅದು ಬರೀ 35 ಎಕರೆ ಅಂತೇಳಿ ಡಿಕ್ಲೇರ್ ಆಯಿತು. ಮಾನ್ಯ ಸುಧಾಕರ್ ಅಣ್ಣವರೇ ಜ್ಞಾಪಕ ಇಟ್ಕೊಳ್ಳಿ, ಅದು ಒಬ್ಬ ಮಂತ್ರಿ ಅಲ್ಲ, 3 ಜನ ಮಂತ್ರಿಗಳು, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರದ ಮಂತ್ರಿಗಳು. ರಮೇಶ್ ಕುಮಾರ್ ಅವರು ಕೋಲಾರದಿಂದ ಭಾಗವಹಿಸಿದ್ರು, ಬೆಂಗಳೂರು ಗ್ರಾಮಾಂತರದಿಂದ ನಾಗರಾಜ ಅವರು ಅಣ್ಣವರು ಭಾಗವಹಿಸಿದ್ರು, ನಮ್ಮ ಚಿಕ್ಕಬಳ್ಳಾಪುರದಿಂದ ರಾಮಲಿಂಗಾರೆಡ್ಡಿ ಭಾಗವಹಿಸಿದ್ರು. ಇದು ಮನವಿಯನ್ನು ತಿರಸ್ಕಾರ ಮಾಡಿದ್ರು. ಇವತ್ತು ನಾವು ಜಾತಿ ಹೇಳಬಾರ್ದು, ಆದ್ರೂ ಹೇಳಬೇಕಾಗಿದೆ. ಇವತ್ತು ಆ ಸುಂಡಳ್ಳಿ ಗ್ರಾಮದಲ್ಲಿ ಸಂಪೂರ್ಣ ಎಲ್ಲ ಕುರುಬ ಜಾತಿನೇ ಇರೋದಂಥದ್ದು, ಅದನ್ನ ಉಳಿಸಿದ್ವಿ ನಾವು. ಇವತ್ತು ನಾವು ಆ ಜಾತಿನ ಉಳಿಸಿದ್ರಿ. ಕಾರಣ 300 ಅಡಿ ರಸ್ತೆ ಹೋಗ್ತಾ ಇತ್ತು, ಇಡೀ ಸಂಪೂರ್ಣ ಊರು ಹೋಗ್ತಾ ಇತ್ತು, ನಮ್ಮ ಶಕ್ತಿಯಿಂದ ಉಳಿಸಿದ್ವಿ. ಅದೇ ರೀತಿ ತಾವು ಸುಧಾಕರಣ ಜ್ಞಾಪಕ ಬರಬೇಕು. ಆ ಏನು ಯೂನಿವರ್ಸಿಟಿ ಎಲ್ಲಿ ಮಾಡಿಲ್ಲ, ಜಂಗಮಕೋಟೆಯಲ್ಲೇ ಮಾಡಿದೀವಿ ಇವತ್ತು, ಜಂಗಮಕೋಟೆ ಹೋಬಳಿಯಲ್ಲಿ. ತಾವು ಏನು ಆಪಾದನೆ ಮಾಡಿಸಿದ್ರಿ ಯಾರೋ ಬೇರೆಯವ್ರ ಕೈಲಿ, ಇದು ಅರ್ಥ ಮಾಡ್ಕೊಳ್ಬೇಕು. 90 ಎಕರೆ ಲೇಔಟ್ ಮಾಡಿದ್ರು ಅಂತ ಹೇಳಿದ್ರೆ ದಯಮಾಡಿ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ಇಲಾಖೆ ಇವತ್ತು ತನಿಖೆ ಮಾಡಲಿ. ಏನಾದರೂ ಕೂಡ 90 ಎಕರೆ ಸೈಟ್ಗಳಾಗಿದ್ರೆ ನಾವು ನಿವೃತ್ತಿಯನ್ನು ಹೊಂದುತ್ತೇವೆ ಹೋರಾಟದಿಂದ, ರೈತರ ಹೋರಾಟದಿಂದ. ತಾವು ಏನ್ ಮಾಡ್ತೀರಿ? ತಾವು ಮಾಧ್ಯಮದವರು ಕ್ವಶನ್ ಮಾಡಬೇಕು, ಮಾಧ್ಯಮದವರು ಕ್ವಶನ್ ಮಾಡಬೇಕಾಗಿದೆ. ಇವತ್ತು ಇನ್ನೊಂದು ಆಪಾದನೆ ತಾವು ಮಾಡಿದ್ರಿ, ಯಾರೋ ಹೇಳಿದ ರೀತಿಯಲ್ಲಿ ತಾವು ಆಪಾದನೆ ಮಾಡಿದ್ರಿ. 1,500 ರೂಪಾಯಿ ಕೊಟ್ಟು ಒಬ್ಬ ರೈತನಿಗ ನೀವು ಕೆಂಪು ಚೀಟಿ ಹಾಕಿದ್ರಿ ಅಂತ ಹೇಳಿದ್ರಲ್ಲ, ಮೊನ್ನೆ ನಾವು ಪ್ರೆಸ್ ಮೀಟಲ್ಲಿ ಆ ವ್ಯಕ್ತಿನ ಕರ್ಕೊಂಡ್ಬಂದಿದ್ದು, ಈಗ ಒಬ್ಬ ವ್ಯಕ್ತಿ ಇದ್ದಾನೆ. ನಾವು 1,500 ಕೊಡಬೇಕಾದ್ರೆ ನಮಗೆ ಎಲ್ಲಿಂಕ ಬಂತು? ನಾವು ಯಾರ ಹತ್ರ ಹೋಗಿದ್ವಿ? ಮೂಲತಃ ರೈತ, 3.75 ಎಕರೆ ಜಮೀನಿರೋಂಥ ರೈತ, ತಂದೆನ ಕಳ್ಕೊಂಡಂತ ರೈತ, ಅವನು ನೇರವಾಗಿ ಪ್ರೆಸ್ ಮೀಟಲ್ಲಿ ಹೇಳಿದಾನೆ, ಇದು ನನ್ನ ಸ್ವಇಚ್ಛೆಯಿಂದ ಬಂದಂಥದ್ದು. ಯಾಕೆ ಈ ರೀತಿಯಾದಂಥ ಆಪಾದನೆಗಳನ್ನು ರೈತರ ಮುಖಂಡರ ಮೇಲೆ ತಾವು ಮಾಡ್ತಾ ಇದ್ದೀರಿ? ನಿಮ್ಮ ಮೇಲೆ ನಮಗೆ ಒಲವುಂಟು.
ನಿಮ್ಮ ಮೇಲೆ ನಮಗೆ ಒಲಗುಂಟು. ಮಾರನೇ ದಿವಸ ಅದ್ರ ಹಿಂಚೆ ಏನು ದಾರಿಗಳು ಅಡ್ಡ ಹಾಕ್ತೀರಿ ಅಥವಾ ಮತ್ತೊಂದು ಮಾಡ್ತೀರಿ ಅಂತೇಳಿ ಯಾರೋ ಥರ್ಡ್ ಕ್ಲಾಸ್ ಜನ ಮಾತಾಡೋ ರೀತಿಯಲ್ಲಿ ತಾವು ಉಲ್ಲೇಖ ಮಾಡೋದಾದರೆ ಮಂತ್ರಿಗಳ ಘನತೆ ಏನು? ದಯಮಾಡಿ ಸುಧಾಕರ್ ಅಣ್ಣವರೇ, ಮಾರನೇ ದಿವಸನೇ 100 ಜನ ನಾವು ಮಂತ್ರಿಗಳ ಮನೆಗೆ ಹೋಗಿದ್ದೀವಿ. ಮಂತ್ರಿಗಳ ಮನೆಗೆ ಹೋಗಿ KIDBಗೆ ಹೋಗಿದ್ವಿ. KIDB ಅಧಿಕಾರಿಗಳು ಏನು ಹೇಳ್ತಾರೆ ಅಂದರೆ, ಸಾಕಯ್ಯ ನಿಮ್ಮ ಸವಾಸನ ಗೌಡ್ರೆ, ನಾವು ನಿಮ್ಮ ತಂಟಕೆ ಬರಲ್ಲ, ನಾವು ಸರ್ಕಾರಕ್ಕೆ ವರದಿಯನ್ನು ಕೊಡ್ತೀವಿ. ಈ ರೀತಿ ಇರೋವಾಗ ಯಾಕೆ ಶಾಸಕರೇ ಮಂತ್ರಿಗಳೇ ಯಾಕೆ?